ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಪುಣ್ಯ ಸಿಕ್ಕಿದೆ ಅಂತ ನಾನು ತಿಳ್ಕೊತೀನಿ. ಈ ದಾರುಣ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸೂರ್ಯನಾರಾಯಣ ಅವರೇ, ನಾಯಕರಾದಂತಹ ಗೋಪಾಲ್ ಅವರೇ, ಇದಕ್ಕೆ ಮುಂಚೆ ಮಾತಾಡಿದಂತಹ ನ್ಯಾಯಮೂರ್ತಿಗಳಾದಂತಹ ಉಚ್ಚ ಮತ್ತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಶಿವಪ್ರಕಾಶ್ ಅವರೇ, ಚಲಪತಿ ರೆಡ್ಡಿ ಅವರೇ, ಏನ್ರಿ ಅದೃಷ್ಟ ಮಾಡವನೇ ಆ ಪಾಪಿ. ಅವನ್ ಫೋಟೋ ಹಾಕೊಂಡು ನಾವೆಲ್ಲ ಸೇರಿ ಅವನ ಹೆಸರಿನಲ್ಲಿ ಇವತ್ತು ಮಧ್ಯಾಹ್ನ ಊಟ ಮಾಡ್ತೀವಿ. ಬಹುಶಃ ನಾವು ಸತ್ರು ಯಾರು ಬರೋದಿಲ್ಲ, ನೀವು ಯಾರು ಬರೋದು. ಇದು ಅದೃಷ್ಟ ಅಂದ್ರೆ ಒಕ್ಕಿಸ್ಕೊಂಬತ್ತಾರೆ ಅಂದ್ರೆ ಹಿಂಗಿರ್ತಾರೆ ಅಲ್ವಾ? ಏನು ಎಂಥ ಕರ್ಮ ತಂದ್ರು ಈ ದೇಶ. ನಮ್ಮ ದೇಶಕ್ಕೆ ಈ ಕರ್ಮ ತಂದವನ ಪಕ್ಕದಲ್ಲಿರುವ ನಮ್ಮ ಅಳಿಯ ಶ್ರೀರಾಮ, ಅವನು ಪಾಯಸದಿಂದ ಹುಟ್ಟಿದವನು. ಆದರೆ ಸೀತಮ್ಮ ಗುಳ ಭೂಮಿಯಿಂದ ಹುಟ್ಟಿದವಳು, ರೈತನ ಮಗಳು ಸೀತಮ್ಮ. ರಾಮಾಯಣವನ್ನ ಸರಿಯಾಗಿ ಯಾರಾದರೂ ಓದಿ, ಯಾವ ಪಕ್ಷದವರಾದರೂ ಓದಿ, ಸೀತೆ ಯಾರ ಮಗಳು ಅಂದ್ರೆ ರೈತನ ಮಗಳು, ನಮ್ಮ ಮಗಳು. ಅವನು ನಮ್ಮ ಅಳಿಯ. ಅಳಿಯನ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದೀವಿ ನಾವು. ನಾನು ಯಾಕೆ ಮಾತಾಡ್ಬೇಕಾಯ್ತು, ಕರೆದಿದ್ದೀರಿ ಅಂತ ನಿಮಗೆ ಗೊತ್ತಿರಬೇಕು. ನಾನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಜೋಡಿ ಸಾಕಮ್ಮ ಕೊತ್ತಪಲ್ಲಿಯ ನೆಲದ ಮಗ ನಾನು. ನನಗೆ 1999ನೇ ಇಸ್ವಿನಲ್ಲಿಯೇ ನನಗೆ ರಾಜ್ಯ ಪ್ರಶಸ್ತಿ ಕೊಟ್ಟಾಗ ಸರ್ಕಾರ ನನ್ನನ್ನು ಕೋಲಾರ ಜಿಲ್ಲೆಯವನು ಅಂತ ಗುರುತಿಸಿ ಕೊಟ್ಟಿದ್ದಾರೆ. ನೀವು ಹೋಗಿ ಬೇಕಾದ್ರೆ ತೆಗೆದು ನೋಡ್ಕೋಬಹುದು ಎಲ್ಲ. ಅಂತ ರಾಜ್ಯ ಪ್ರಶಸ್ತಿಯನ್ನ ಇವತ್ತು ನಮ್ಮ ಈ ನೆಲದ ರೈತರಿಗೆ ನ್ಯಾಯ ಸಿಗುವವರಿಗೆ ನಾನು ಅದನ್ನ ಹೆಸರನ್ನ ಹೇಳುವುದಿಲ್ಲ, ಸರ್ಕಾರಕ್ಕೆ ವಾಪಸ್ ಕೊಡ್ತಾ ಇದ್ದೀನಿ ಇವತ್ತು. ಈ ಮೂಲಕ ನನಗೆ ರಾಜ್ಯ ಪ್ರಶಸ್ತಿ ಬೇಡ, ನಮ್ಮ ನೆಲದ ಅಲ್ಲಿ ನಾವು ಚರಿತ್ರೆನಲ್ಲಿ ಓದ್ತೀವಿ, ಹಿಟ್ಲರ್ ಅಂತಿದ್ದ ಅಂತ. ಅವನು ಎಷ್ಟು ಲಕ್ಷ ಜನ ಯಹೂದಿಗಳನ್ನ ಕೊಂದ, ಆದರೆ ಅದಕ್ಕೂ ಮೀರಿಸಿ ಆ ಮಕ್ಕಳನ್ನ ನಮ್ಮ ನ್ಯಾಯಮೂರ್ತಿಗಳು ಶಿವಪ್ರಕಾಶ್ ಹೇಳಿದಾಗೆ 1,30,000 ಮಕ್ಕಳನ್ನ ಕೊಂದಂತ ಪಾಪಿಯನ್ನ ನಾವು ಈ ಧರೆ ಮೇಲೆ ಇಟ್ಕೊಂಡು ನೀವೆಲ್ಲ ಸೇರಿ ಅವನು ಓಡಿಸ್ಬಿಡಿ ಓಡಿಸ್ಬಿಡಿ ಅಂದ್ರೆ ಎಲ್ಲಿಗೆ ಎಲ್ಲಿಗೆ ಅವನು ಓಡಿಸೋದು? ಕರ್ನಾಟಕದಿಂದಲೇ ಓಡಿಸ್ಬೇಕು. ಅವನು ಬೇರೆ ಜಿಲ್ಲೆಗೆ ಹಾಕ್ಬೇಡ್ರಿ, ಸಸ್ಪೆಂಡ್ ಮಾಡಿದ್ರೆ ಉಪಯೋಗ ಇಲ್ಲ. ನಾಚಿಕೆ ಆಗೋದಿಲ್ವಾ ಮುಖ್ಯಮಂತ್ರಿಗಳೇ ನಿಮ್ಗೆ? ನೀವೊಬ್ಬ ಸಮಾಜವಾದಿ, ಒಬ್ಬ ರೈತನ ಮಗ, ಎರಡು ರಾಷ್ಟ್ರಗೀತೆಗಳನ್ನ ಬರೆದಿದ್ದಾರೆ. ಜೈ ಭಾರತ ಜನನೀಯ ತನುಜಾತೆ ಅನ್ನೋದೊಂದು, ನೇಗಿಲ ಯೋಗಿ ಅನ್ನೋದೊಂದು. ಈ ಎರಡನ್ನೂ ಕೊಟ್ಟಂತಹ ಆ ಕವಿ, ರಾಷ್ಟ್ರಕವಿ ರೈತನ ಮಗ ಅನ್ನೋದನ್ನು ತಿಳ್ಕೋಬೇಕು ನೀವು.
ಅವಮಾನ ಮಾಡ್ತಾ ಇದ್ದೀರಿ. ಆ ನೇಗಿಲ ಯೋಗಿಯನ್ನ ನಾವು ಮಕ್ಕಳ ಕೈಲಿ ಹೇಳ್ತೀವಿ, ಮಕ್ಕಳ ಶಾಲೆನಲ್ಲಿ ನೀವು ಬರೆಸ್ತಾ ಇದ್ದೀರಿ, ಪ್ರಶ್ನಿಸಿ ಪ್ರಶ್ನಿಸಿ ಅಂತ ಬರೀರಿ ಅಂತ. ನಮ್ಮ ಎಚ್ ಸಿ ಮಹಾದೇವಪ್ಪನವರು ಕುತಂತ್ರ. ನಾ ಬಹಳ ಚಲಿಗೆಯಿಂದ ಹೇಳ್ತಾ ಇದ್ದೀನಿ, ಆತ ನನ್ನ ಶಿಷ್ಯನಾದ್ರಿಂದ ಹೇಳ್ತಾ ಇದ್ದೀನಿ. ಪ್ರಶ್ನಿಸಿ ಪ್ರಶ್ನಿಸುವ ಕಾರಣಕ್ಕಾಗಿಯೇ ನೀವು ಮಾರಣ ಹೋಮ ಮಾಡಿದ್ದೀರಿ. ಕೋಲಾರ ಜಿಲ್ಲೆನಲ್ಲಿ ಮಾರಣ ಹೋಮ ಮಾಡಿದ್ದೀರಿ. ಯಾರೋ ಒಬ್ಬ ಹುಡುಗ ಬಿಗ್ ಬಾಸ್ ನಲ್ಲಿ ಅದು ಎಂತದೋ ಒಂದು ಹುಲಿ ಉಗುರು ಹಾಕೊಂಡಿದ್ದಕ್ಕೆ ನುಗ್ಗಿ ಹೋಗಿ ಅವನ ಅರೆಸ್ಟ್ ಮಾಡಿ ಆಮೇಲೆ ತಂದು ಇದೆಲ್ಲ ಮಾಡಿದ್ರಲ್ಲ, 1,20,000 ಮಾವಿನ ಮರ ಕಡ್ದಿದನಲ್ಲ, ನೀವು ಸರ್ಕಾರ ಏನ್ ಮಾಡ್ತಾ ಇದ್ದೀರಿ? ಗಡ್ಡ ಬಿಟ್ಕೊಂಡು ಸನ್ಯಾಸಿಯಾಗಿರುವ ಅರಣ್ಯ ಸಚಿವರೇ, ನೀವು ಏನ್ ಮಾಡ್ತಾ ಇದ್ದೀರಿ? ಹುಲಿ ಉಗುರು ನಿಮ್ಮ ಮನೆ ಒಳಗೆ ಬಂತು, ಆ ಹುಡುಗಂದಲ್ಲ, ನಿಮ್ಮ ನಿಮ್ಮ ಮನೆ ಒಳಗಡೆ ಹುಲಿ ಉಗುರಿದೆ. ತಣ್ಣಗಾಗೋಯ್ತದು, ತಣ್ಣಗಾಗೋಯ್ತು. ಅಂದ್ರೆ ನೀವೇನಾದ್ರು ಇಲ್ಲಿ ಇತ್ತ ನಮ್ಮ ನ್ಯಾಯಮೂರ್ತಿಗಳು ಹೇಳಿದಾಗ ರೆಸಾರ್ಟ್ ಮಾಡೋದಕ್ಕೆ ಮಟ್ಟದಕ್ಕೆ ಇಲ್ಲಿಯ ಉಸ್ತುವಾರಿ ಸಚಿವರಾಗ್ಲಿ, ಇಲ್ಲಿಯ MLAಗಳಾಗ್ಲಿ, 6 ತಾಲೂಕಿನ MLAಗಳಾಗ್ಲಿ, MP ಆಗ್ಲಿ, ಮುಖ್ಯಮಂತ್ರಿ ಆಗ್ಲಿ, ಏನಾದರೂ ಹುನ್ನಾರ ಮಾಡಿದ್ದೀರಾ? ಇಲ್ಲಾಂದ್ರೆ ಅವನಿಗೆ ಅಷ್ಟು ಧೈರ್ಯ ಎಲ್ಲಿ ಬಂತು? ನೀವು ನಿಮ್ಮ ನಿಮ್ಮ ಮೊಬೈಲ್ ತೆಗೆದು ನೋಡಿ, ಹಾಕಿ ನೋಡಿ, ಅಲ್ಲಿ ಕೇಳ್ತಾ ಇದ್ದಾರೆ. ಡಬಲ್ ಬೆಂಚ್ ನಲ್ಲಿ ನಮ್ಮ ಶಿವಪ್ರಕಾಶ್ ಅವರು ವಾದಿಸ್ತಾ ಇದ್ದಾರೆ, ಆತ ಕೇಳ್ತಾ ಇದ್ದಾರೆ ನ್ಯಾಯಮೂರ್ತಿಗಳು. ಅದನ್ನ ಹೇಳಬಾರ್ದು, ನಾನು ಗೌರವವಾಗಿ ಹೇಳ್ತಾ ಇದ್ದೀನಿ. ಎಲ್ಲಿ ಕೊಡ್ರಿ ಆದೇಶನ, ಕೊಡ್ರಿ ಆದೇಶನ ಅಂದ್ರೆ ಕಡಿಲಿಕ್ಕೆ ಮಾತ್ರ ನಿನಗೆ ಜೂರತ್ತೈತೆ, ಆದೇಶ ಕೊಡ್ಲಿಕ್ಕೆ ತಕೊಂಬರ್ತೀನಿ ಅಂತ. ಎಲ್ಲಿ ತಟ್ಟಿ? ಯಾವ ಪಾರ್ಟಿ, ಯಾವ MLA, ಯಾವ ಮನೆಯಲ್ಲಿ ಇದೆ ಅದು ತಗೊಂಬರಕ್ ನಿನಗೆ? ನೀನ್ ಜನ್ಮಕ್ ನಾಚಿಕೆ ಆಗ್ಬೇಕು. ಒಂದು ಮಗುನ ನಾವು ಒಂದು ಕೂದಲು ಕೀಳಕ್ಕಾಗಲ್ಲ ಅಂತದನ್ನ 1 ಲಕ್ಷ ಅದು ಏನ್ ಮಾಡುತ್ತೆ ಮರಗಳು ನಿಮಗೆ? ಫಲ ಕೊಡುವಂತ ಮರಗಳು ನೀನ್ ನಿಜವಾದ ವಂಶ ಉಳಿಯುತ್ತಾ? ಯಾಕ ಅಂತ ಆ ಹೆಸರೇ ಅಂತಿದ್ದೀನಿ ನಾನು, ಹೆಸರು ಬಗ್ಗೆ ಮಾತಾಡಲ್ಲ ಅಲ್ವಾ? ತುಂಬಾ ನಾಚಿಕೆ, ತುಂಬಾ ಹಿಂಸೆ ಆಗ್ತದೆ. ನಿನ್ನ ಹೆಸರಿನಲ್ಲಿ ನಾನು ಇವತ್ತು ಮಧ್ಯಾಹ್ನ ಊಟ ಮಾಡ್ಬೇಕಲ್ವ ಪಾಪಿ? ಇದು ಆಗ್ಬಾರ್ದಾಗಿತ್ತು. ನಾನು ಇವರು ಇಷ್ಟೇ ಹೇಳ್ತಾ ಇದ್ದಾರೆ, ನಾನೊಂದು ಮನವಿಯನ್ನ ಇಲ್ಲಿರುವ ಎಲ್ಲ ನಾಯಕರ ಎದುರುಗಡೆ ಕೇಳ್ತಾ ಇದ್ದೀನಿ. ನನ್ನಿಂದಲೇ ಪ್ರಾರಂಭ ಮಾಡಿ ನಾನು ರಾಜ್ಯ ಪ್ರಶಸ್ತಿ ವಾಪಸ್ ಕೊಡ್ತಾ ಇದ್ದೀನಲ್ವಾ, ಹೆಚ್ಚು ಮಾತಾಡೋದಿಲ್ಲ, ಮಾತಾಡೋದು ಇನ್ನೂ ಇದೆ. ನಾಳೆಯಿಂದ ಇಲ್ಲೇನಾದರೂ ಗಾಂಧಿ ತಾತನ ವಿಗ್ರಹ ಇದ್ರೆ, ಬಾಬಾ ಸಾಹೇಬರ ವಿಗ್ರಹ ಇದ್ರೆ, ನಾವು 6 ತಾಲೂಕಿನ 6 ಜನ ಪ್ರತಿದಿನ ಧರಣಿಯನ್ನ ಮಾಡೋಣ, ಧರಣಿ ಮಾಡೋಣ ಮೊದಲು, ಆಮೇಲೆ ಉಪವಾಸ ಸತ್ಯಾಗ್ರಹ ಮಾಡಿ ಸಾಯೋದಿದ್ದೇ ಇದೆ. ನಾನಂತೂ ರೆಡಿ, ಯಾಕಂದ್ರೆ 73 ವರ್ಷ ನನಗೆ. ನಾಳೆ ಹೋದ್ರೂ ಪರವಾಗಿಲ್ಲ, ಈ ಮೂಲಕನೇ. ಅಲ್ಲಿ ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಂತಹ ಈ ನೆಲದಲ್ಲಿ ನೀವು ಏನ್ ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯ ಅವರೇ? ಏನ್ ಮಾಡ್ತಾ ಇದ್ದೀರಿ? ಒಂದು ಸಂದೇಶ ಕಳಿಸ್ಲಿಲ್ಲ ನೀವು.
ನಾವು ಕೇಳ್ಕೋಬೇಕಾ? ಅವ್ನು ತೆಗಿ ತೆಗಿರಿ ತೆಗಿರಿ ಅಂತ ಕೇಳ್ಬೇಕಾ? ಇದು ತುಂಬಾ ದುರಂತ. ಅದೇ ನಮ್ಮ ಜಿಲ್ಲೆಯ ಒಬ್ಬ ಹುಡುಗ ಅದೇ ರಾಮೇಶ್ವರಂ ಕೆಫೆ ಮಾಡಿ ಅವನು ಮಣ್ಣು ಪಾಲಾಗೋದ್ನಲ್ಲ ಬೆಂಗಳೂರಿನಲ್ಲಿ ಆ ಮಾಫಿಯಾದಲ್ಲಿ. ಆ ಮಾಫಿಯಾ ಕಾಮತ್ತು ಅಂತದು ಇಂಥದು ಅದೆಲ್ಲ ಈಚೆ ಬರುತ್ತೆ. ಕಾಯ್ತಾ ಇರಿ, ಏನಾಗಿದೆ ಅನ್ನೋದು ನಿಮ್ಗೆ ಇನ್ನೊಂದು 15 ದಿನದಲ್ಲಿ ಗೊತ್ತಾಗುತ್ತೆ. ಬನ್ನಿ ನೀವು ನಮ್ಮ ಮಾಲೂರ್ ಹತ್ರ ತಿಮ್ಮಕ್ಕನ ಹೆಸರಿನಲ್ಲಿ 500 ಎಕರೆ ಜಮೀನ್ ಬಿಟ್ಟವ್ರೆ. ಅದನ್ನು ಸರಿಯಾಗಿ ಇಂಥ ಪಾಪಿ ಬಂದು ಅದನ್ನು ಅಭಿವೃದ್ಧಿಗೊಳಿಸಿದ್ರೆ ಅಲ್ಲ, ಇವನ್ನ ಹಾಕ್ಬೇಡಿ, ಇರೋದು ಕಡ್ದು ಹಾಕೊಡ್ತಾನೆ ಇವನು, ಎಲ್ಲೂ ಹಾಕ್ಬೇಡಿ ಇವನ್ನ. ಅವನು ಬಂದು ನೋಡಿದ್ರೆ ಲಾಲ್ಬಾಗು ಮತ್ತು ಕಬ್ಬನ್ ಪಾರ್ಕ್ ಮೀರಿಸುವಂತಹ ಅದ್ಭುತವಾದ ಪಾರ್ಕ್ ಒಂದು ಇಲ್ಲಿ ತಲೆ ಎತ್ತುತ್ತೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅಲ್ಲಿ ಜಕ್ಕಸಂದ್ರದಲ್ಲಿ ಇವಾಗ ಬರುವ ನೋಡ್ಕೊಂಡ್ ಬಂದೆ, ಅದನ್ನು ನಮ್ಮ ನ್ಯಾಯಮೂರ್ತಿಗಳು ಶಿವಪ್ರಕಾಶ್ ವಾದ ಮಾಡ್ತಾ ಇದ್ದಾರೆ. ಕೈಗಾರಿಕೆ ಅಭಿವೃದ್ಧಿ, ಕೈಗಾರಿಕೆ ಅಭಿವೃದ್ಧಿ ಅಂತ ಹೇಳಿ ಅಲ್ಲಿರೋ ಎಲ್ಲ ಕುಟುಂಬಗಳನ್ನ, ಮಧ್ಯಮ ವರ್ಗ ಮತ್ತು ದಲಿತರನ್ನ ಹಾಳು ಮಾಡ್ತಾ ಇದ್ದಾರೆ, ಬೀದಿಗೆ ಹಾಕ್ತಾ ಇದ್ದಾರೆ. ಇದೆಲ್ಲವೂ ಕೋಲಾರ ಜಿಲ್ಲೆಗೆ ಯಾಕೆ? ನಾನು ಕೇಳಿದರು, ನಾನು ಬಿಜಾಪುರದಿಂದ ಚಾಮರಾಜನಗರದವರೆಗೂ ಓಡಾಡಿದ್ದೀನಿ. ಕೋಲಾರ ಜಿಲ್ಲೆಯ ಹಣೆ ಬರಹ ಏನು? ಇಲ್ಲಿ ಸಾಹಿತಿಗಳಿಲ್ವಾ, ಕಲಾವಿದರಿಲ್ವಾ, ಹೋರಾಟಗಾರರಿಲ್ವಾ? ಕಮ್ಯುನಿಸ್ಟ್ ಇಲ್ಲೇ ಹುಟ್ಟಿದ್ದು. ಬರೀ ಮಾಸ್ತಿಯವರಂದ್ರಿ, ಆನಾ ಕೃಷ್ಣರಾಯರು ಇಲ್ಲೇ ಹುಟ್ಟಿದ್ದು. ಕನ್ನಡದ ಚಳುವಳಿಯ ಪಿತಾಮಹ ಆನಾ ಕೃಷ್ಣರಾಯರು ಹುಟ್ಟಿದ್ದಿಲ್ಲೇ ಕೋಲಾರದಲ್ಲಿ. ಏನ್ ನಿಮ್ಗೆ ಯಾರಿಗೂ ಅರಿವೇ ಇಲ್ವಾ ಇದೆಲ್ಲ? ಬನ್ನಿ, ಬರೀ ರೈತರಲ್ರಿ, ರೈತರು ಈ ನೆಲದ ಬೆನ್ನೆಲುಬಿದ್ದ ಹಾಗೆ, ಅಲ್ಲಿ ಸೈನಿಕರು ಈ ದೇಶದ ಪ್ರಾಣ ಇದ್ದ ಹಾಗೆ, ಯೋಧರು. ಇವರಿಬ್ಬರಿಂದಲೇ ದೇಶ ಉಳಿದಿರೋದು, ಮುಖ್ಯಮಂತ್ರಿ ಪ್ರಧಾನಮಂತ್ರಿಯಿಂದ ಅಲ್ಲ. ಅವ್ರು ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ. ಇಂದು ಬಂದು ನಾಳೆ ಹೋಗುವ ಸಚಿವ ಸಂಪುಟ ಅಲ್ತೋ ರಾಜಕೀಯದ ಬೂಟಾಟದ ನಾಟಕ ಅಂತ ಹೇಳ್ತಾರೆ ಕುವೆಂಪು ಅವರು. ಇವತ್ತಿರ್ತಾರೆ, ನಾಳೆಗೆ ಅವ್ರು ಬಿದ್ದೋಯ್ತಾರೆ MLA minister. ಅವ್ರು ನಾಯಿಗಿಂತ ಕಡಿಮೆ ಆಗಿ ಕಾಣ್ತೀವಿ ನಾವು. ನಾನು ನೋಡ್ತಾ ಇದ್ದೀನಿ ಒಂದು ವಾರದಿಂದ ಎಲ್ಲ ಮಿನಿಸ್ಟರ್ಗಳು ನೀವು ಮಾಲೂರು ತಾಲೂಕಿಗೆ ಯಾಕೆ ಬರ್ತಾ ಇದ್ದೀರಿ? ಶ್ರೀನಿವಾಸಪುರ ತಾಲೂಕಿಗೆ ಹೋಗೋದಾಗಿತ್ತಲ್ಲ. ರಾಮಲಿಂಗಾರೆಡ್ಡಿ, ಮಧು ಬಂಗಾರಪ್ಪ ಎಲ್ಲರೂ ಅಲ್ಲಿ ಬರ್ತಾವ್ರೆ, ದಿನ ಬರ್ತಾವ್ರೆ. ಯಾಕಂದ್ರೆ ಊಟ ಹಾಕಕ್ ಗತಿ ಇಲ್ಲ ಅಂತಾನ ನಿಮ್ಗೆ? ಜೈನನ್ನವ್ರು ಯಾರೂ ಇಲ್ಲ ಅಂತಾನ? ಇದನ್ನ ದಯವಿಟ್ಟು ಯೋಚನೆ ಮಾಡಿ. ಬಹಳ ಹೊತ್ತು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಸಾಹಿತಿಗಳು ಬಿಚ್ಚುತ್ತಾ ಹೋದ್ರೆ ಒಬ್ಬೊಬ್ಬರ ಇದಕ್ಕೂ ಬುಡಕ್ಕೂ ಬಂದ್ಬಿಡ್ತದೆ. ಇವತ್ತಿಗೆ ಕಿಚ್ಕೊಳ್ಳೋಣ. ನನ್ನ ಮನವಿಯನ್ನ ಅವರು ಪರಿಶೀಲಿಸ್ಲಿ, ಮತ್ತೆ ಚರ್ಚೆ ಮಾಡ್ಲಿ. ಆ ಏನು SP ಅವ್ರಿಗೆ ಕೊಟ್ಟು DC ಅವ್ರಿಗೆ ಕೊಟ್ಟಾದ್ಮೇಲೆ ಇದು ಬಿಟ್ರೆ ಖಂಡಿತ ದೇಶದಲ್ಲಿಯೇ ಇದು ಕ್ರಾಂತಿ ಆಗುವಂತಹ ರೈತರ ಒಂದು ನೆಲ ಆಗಬೇಕು ಅಂತ ಆಶಿಸಿ, ನಾಳೆಯಿಂದ ನಾವು ಆರ್ ಆರ್ ತಾಲೂಕಿನ ಆರ್ ಆರ್ ಜನ ಎಲ್ಲರೂ ಒಂದು ಪ್ರತಿಮೆ ಎದುರುಗಡೆ ಕೂತು ಇದನ್ನ ಮುಖ್ಯಮಂತ್ರಿ ಬರುವ ಹಾಗೆ, ಅರಣ್ಯ ಸಚಿವ ಬರುವ ಹಾಗೆ, ಉಸ್ತುವಾರಿ ಸಚಿವ ಬರುವ ಹಾಗೆ, ಎಲ್ಲ MLAಗಳು ಬರುವ ಹಾಗೆ ನಾವು ಮಾಡದೇ ಇದ್ದರೆ ಈ ಕೋಲಾರ ಜಿಲ್ಲೆಯನ್ನ ದಯವಿಟ್ಟು ಈ ಕರ್ನಾಟಕದ ಮ್ಯಾಪಿಂದ, ಭೂಪಟದಿಂದ ತೆಗೆದುಹಾಕುವ ಸ್ಥಿತಿಯು ಬಂದಿತು. ಎಚ್ಚರ. ನಮಸ್ಕಾರ.